Content Box YouTube channel.
Guys, welcome back to my YouTube channel Content Box. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. Let's start the video. So ಈಗ ಗಂಟೆ ಬಂದು ಹನ್ನೊಂದು ಆಗ್ತಾ ಬಂತು. ಅಷ್ಟೇನು ಬಿಸಿಲಿಲ್ಲ ನಾನು ನಿಂತ ಸ್ಥಳದಲ್ಲಿ. ಯಾಕಂತ ಹೇಳಿದರೆ ಸ್ವಲ್ಪ ಆ ಕಡೆ ಸ್ವಲ್ಪ ಬಿಸಿಲುಂಟು, ಮತ್ತು ಅಲ್ಲಿರೋದು ಸ್ವಲ್ಪ ಅಷ್ಟೇ, ಅಷ್ಟೊಂದು ಬಿಸಿಲಿಲ್ಲ. ಯಾಕಂತೇಳಿದರೆ ಇವತ್ತು ಕತ್ತಲೆಗಂತೂ ತುಂಬ ಮಳೆ ಬಂತು ಆ್ಯಂಡ್ ಮೊನ್ನೆ ಸಹ ಹಾಗೆ ಮಳೆ ಬಂತು. ನಾನು ಸರಿಯಾಗಿ ಮಳೆ ಅಂತ ಹೇಳಬೇಕಂದ್ರೆ ನಾಲ್ಕೈದು ಸಲ ಆಯಿತು ಮಳೆ ಬರೋದು. ಸೊ ಅದು ಕೂಡ ಸೆಕೆ ಆಗ್ತದೆ, ಬಟ್ ಫ್ಯಾನ್ ಹಾಕಿ ಕೂರುವಷ್ಟೇನು ಸೆಕೆ ಅಷ್ಟೇ ಅಂತ ಇಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂತ ಹೇಳಿದರೆ ಅವಾಗವಾಗ ಮಳೆ ಬರ್ತಾ ಉಂಟು. ತೋರಿಸ್ತೇನೆ ನಿಮಗೆ ವಾತಾವರಣ ಹೇಗುಂಟಂತ ಹೇಳಿ ನೋಡಿ. ಓ ಅಲ್ಲಿ ಸ್ವಲ್ಪ ಬಿಸಿಲು ಆ್ಯಂಡ್ ಅಲ್ಲಿ ಸ್ವಲ್ಪ ಬಿಸಿಲು ಉಂಟು ಅಷ್ಟೆ. ಹಾಗೆ ಸೊ ಈಗ ಬೆಳಿಗ್ಗೆ ಆಗಿ ಕೆಲವೊಂದು ಕೆಲಸ ಎಲ್ಲ ಆಯಿತು. ಎಂತ ಅಂತೇಳಿದರೆ ಇಲ್ಲಿ ಸ್ವಲ್ಪ ಮಣ್ಣೆಲ್ಲ ಇದು ಮಾಡಿದೆ, ಅಂದರೆ ಸೈಡ್ ಸೈಡ್ ಮಣ್ಣನ್ನೆಲ್ಲ ತೆಗೆದೆ ತೆಗೆದು ಅಲ್ಲಲ್ಲಿ ಹಾಕಿದ್ದೇನೆ. ಬೇಕಾಗುವಾಗ ಗಿಡಕ್ಕೆ ತಗೊಂಡು ಹಾಕ್ಬೋದಂತ ಹೇಳಿ. ಸ್ವಲ್ಪ ನಮ್ಮ ಫಿಶ್ ಪಾಂಡ್ ಹತ್ರ ಕೂಡ ಹಾಗೆ ಸ್ವಲ್ಪ ಇಲ್ಲೆಲ್ಲ ಇಲ್ಲೆಲ್ಲ ಸ್ವಲ್ಪ ತೆಗೆದಿದ್ದೇನೆ. ನಿಮಗೆ ಇಲ್ಲೊಂದು ತೋರಿಸ್ತೇನೆ. ನಮ್ಮ ಕಂಟಪ್ಪ ಏನು ಹಿಡಿಯುವುದಿಲ್ಲ ಹಿಡಿಯುವುದಿಲ್ಲ ಅಂತ ಹೇಳೋದಕ್ಕೆ ಏನೋ ಒಂದು ಹಿಡಿದು ಹಾಗೆ ತಿನ್ನದೆ ಅಲ್ಲೇ ಇಟ್ಟು ಹೋಗಿದ್ದಾನೆ ನೋಡಿ. ಇದು ಏನೋ ಓತಿಕ್ಯಾತ ಅಂತ ಏನೋ ಹೇಳ್ತಾರೆ. ಸೊ ಅದು ಒಂದು ಸ್ವಲ್ಪ ಗಿಡಗಳಂದರೆ ಕೆಲವೊಂದು ಕೊಳ್ತು ಹೋಗ್ತದೆ ಗಿಡ ಮಳೆ ಬಂದ ಕೂಡಲೇ. ಅಂಥ ಗಿಡವನ್ನೆಲ್ಲ ನಾನು ಇಲ್ಲಿ ನಮ್ಮ ಮನೆಯ ಚಿಟ್ಟೆ ಅಂತ ನಾವು ಹೇಳ್ತೇವೆ, ಕುಳಿತು ಕುಳಿತುಕೊಳ್ಳುವಂಥದ್ದು ಒಂದು ಚಿಟ್ಟೆ ಅಂತ ಏನು ಹೇಳ್ತೇವೆ. ಸೊ ಅಲ್ಲಿ ಒಂದು ಸ್ಟ್ಯಾಂಡನ್ನು ಇಟ್ಟು ಅದರ ಮೇಲೆ ಕೆಲವೊಂದು ಸತ್ತೇ ಹೋಗ್ತದೆ ಅಂತ ಹೇಳುವಂಥ ಗಿಡಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೇನೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಸೊ ಇದುವೇ ಕೆಲವೊಂದು ಸತ್ತೇ ಹೋಗ್ತಾನೆ ಅಂತ ಅನ್ನುವಂಥ ಗಿಡಗಳನ್ನೆಲ್ಲ, ಅಂದರೆ ನೆಲಗುಲಾಬಿ ಅಂತ ಗಿಡಗಳು. ಇದರಲ್ಲೆಲ್ಲ ಜೇನುನೊಣ ಬಂದು ತಿಂತಾ ಇದೆ ಅದರ ಮಕರಂದವನ್ನು ನೋಡಿ. ಕೆಳಗಡೆ ಇಂಥ ಗಿಡಗಳು. ಸೊ ಇದೊಂದು ನೀರಿಡುವಂತಹ ಒಂದು ಸ್ಟ್ಯಾಂಡ್, ಅದರಲ್ಲಿ ನಾನು ಆ ಥರ ಇಟ್ಟಿರೋದು. ಅದು ಚಂದ ಕೂಡ ಕಾಣ್ತದೆ ಮತ್ತು ನಮ್ಮ ಗಿಡ ಕೂಡ ಉಳಿತದೆ ಅನ್ನೋ ಒಂದು ಪ್ಲ್ಯಾನ್. ಸೊ ಹಾಗೆ ಆ್ಯಂಡ್ ನಮ್ಮಲ್ಲಿ ಇವತ್ತು ಎರಡು ಗುಲಾಬಿಗಳಾಗಿದೆ, ತೋರಿಸ್ತೇನೆ ನೋಡಿ. ಈ ಥರ ಒಂದು, ಅಲ್ಲೊಂದು ಸೊ ಗುಲಾಬಿ. ಆ್ಯಂಡ್ ನಮ್ಮ ಅಲಸಂದೆ ಎಲ್ಲ ಹಾಳಾಗಿ ಹೋಗಿ, ಅಂದರೆ ಒಂದು ಕೂಡ ಆಗ್ತಾ ಇಲ್ಲ. ಯಾಕಂತೇಳಿದರೆ ಅಲ್ಲಿ ಒಂದು ಬಳ್ಳಿ ಗಿಡ ಅಂತ ನಾವೆಂತ ಹೇಳ್ತೀನಿ ನಿಮಗೆ ತೋರಿಸ್ತೇನೆ. ಒಂದು ರೆಡ್ ಕಲರ್ ಹೂವು ಆಗ್ತದೆ ಅದರಲ್ಲಿ, ಅದು ಫುಲ್ಲಾಗಿ ಆವರಿಸಿಕೊಂಡಿದೆ ನೋಡಿ. ನೋಡಿ ಇಲ್ಲಿ ಈ ಥರ ಈ ಥರ ಗಿಡ ಎಲ್ಲ ಫುಲ್ ಬಂದಿದೆ. ಹಾಗಾಗಿ ಫುಲ್ಲೆಲ್ಲ ಹಾ ಇದು ಅಲಸಂದೆ ಆಗ್ತಾನೇ ಇಲ್ಲ. ಹಾಗೆ ತೊಂಡೆಕಾಯಿ ಸಿಕ್ಕಿತು, ಒಂದು ಇಪ್ಪತ್ತು ಇಪ್ಪತ್ತೈದು ತೊಂಡೆಕಾಯಿ ಇವತ್ತಿಗೆ ಪಲ್ಯಕ್ಕೆ ಸಿಕ್ಕಿತು. ಅಮ್ಮ ಬೆಳಿಗ್ಗೆ ಕೊಯ್ತಿದ್ರು ಹಾಗೆ. ಆ್ಯಂಡ್ ನೋಡಿ ಇದು ಈ ಈ ಹೂ ಉಂಟಲ್ವ, ಫುಲ್ ಹಾಳಾಗಿ ಹೋಯಿತು. ಅಂದರೆ ಇದು ಬೀಳ್ತದೆ ಗೈಸ್, ಅದಕ್ಕೆ ಆ ಕಡೆ ಇಟ್ಟದ್ದು.
ನೋಡಿ ಎಲ್ಲ ಹಾಳಾಗಿ ಹೋಯಿತು. ಯಾಕಂತೇಳಿದರೆ ಮಳೆಯ ರಭಸಕ್ಕೆಲ್ಲ ಹೀಗೆ ಬಗ್ಗಿತ್ತು. ಮತ್ತು ನಾವು ಕೂಡ ಸರಿ ಮಾಡಿ ಇಟ್ಟಿದ್ವಿ, ಬಟ್ ಅದು ಯೂಸ್ ಆಗಲಿಲ್ಲ. ಅದು ಇನ್ನು ಸಾಯ್ತದೆ ಅಂತ ಕಾಣ್ತದೆ. ಬೀಜ ತೆಗೆದಿಟ್ಟರೆ ಪುನಃ ಹಾಕ್ಬೋದು. ಮೀನುಗಳಿಗೆ ಫುಡ್ ಹಾಕುವ ಅಂತೇಳಿ ಈಗ ಮೀನಿಗೆ ಫುಡ್ ಹಾಕುವ. ಹಕ್ಕಿಗಳು ಬಂದಿದೆ ಗೈಸ್, ತುಂಬ ಹಕ್ಕಿಗಳು. ಫುಲ್ಲು ಮರವನ್ನೆಲ್ಲ ಮರ ಕುಟಿಕ ಕುಟ್ತಾ ಉಂಟು. ಕೆಲವೊಂದು ಹಕ್ಕಿ ಎಲ್ಲ ಕೆಲವು ಸೌದೆಯನ್ನು ಬೀಳಿಸ್ತದೆ ನಾನು ನಿಮಗೆ ತೋರಿಸ್ತೇನೆ. ಓ, ಅಲ್ಲಿ ಒಂದು ಹಕ್ಕಿ ಹಾರಿ ಹೋಯಿತು. ಕೆಲವೊಂದು ಹಕ್ಕಿ ಎಲ್ಲ ಬರ್ತದೆ ಗೈಸ್, ಈ ನೀರಲ್ಲಿ ಸ್ನಾನ ಮಾಡ್ತಾ ಇರ್ತದೆ, ಕೆಲವೊಂದು ಸಲ ಸ್ನಾನ ಮಾಡ್ತದೆ, ಕೆಲವೊಂದು ಸಲ ಕುಡಿಲಿಕ್ಕೆ ಆ ಥರಕ್ಕೆಲ್ಲ ಉಪಯೋಗಿಸ್ತದೆ. ಮತ್ತು ನಾವು ತುಂಬ ಇಡ್ಲಿಕ್ಕೆ ಹೋಗುದಿಲ್ಲ, ಯಾಕಂತೇಳಿದರೆ ಸೊಳ್ಳೆ ಆಗ್ತದೆ. ಮತ್ತು ಹೇಗೂ ಇದರಲ್ಲಿ ಉಂಟಲ್ವ ನೀರು ನಮ್ಮ ಕೊಳದಲ್ಲಿ, ಅದನ್ನೇ ಕುಡಿಲಿ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಇಡುದು ಯಾಕೆ, ಸೊಳ್ಳೆ ಹೇಗೂ ನಮ್ಮಲ್ಲಿ ಸೊಳ್ಳೆ ಜಾಸ್ತಿ ಅಲ್ವಾ, ಹಾಗಾಗಿ ಅದೊಂದು ಇಟ್ಟಿದ್ದೇವೆ. ಅದು ಬೆಕ್ಕು ಕೂಡ ಅದರಲ್ಲೇ ಕುಡಿತದೆ. ಹಾಗೆ ಕೆರೆ ಇರೋದ್ರಿಂದ, ಅಂದರೆ ದೊಡ್ಡ ಕೆರೆ, ಅಂದರೆ ಮೀನು ಉಂಟಲ್ಲ, ಸಪ್ರೇಟ್ ಸಪ್ರೇಟ್ ತೆಗೆದು ಅದಕ್ಕೆ ಅದಕ್ಕೆ ಹಾಕಿದರೆ ಅದಕ್ಕೆ ಸಪ್ರೇಟ್ ಯಾರು ಫುಡ್ ಹಾಕೋದು, ಅದಕ್ಕೋಸ್ಕರ ಬೇಡ ಅಂತೇಳಿ ಅದನ್ನು ಮಾತ್ರ ಇದರಲ್ಲಿ ಕುಡೀಲಿ. ಇದರಲ್ಲಿ ಮೊನ್ನೊಮ್ಮೆ ಒಂದು ಸಲ ನಾಯಿ ಕುಡ್ದಿತ್ತು, ಆಮೇಲೆ ನಾನು ಕ್ಲೀನ್ ಮಾಡಿದ್ದೆ, ನಾನು ಅಣ್ಣ ಎಲ್ಲ ಸೇರಿ. ಅದು ಕ್ಲೀನ್ ಮಾಡಬೇಕಂದ್ರೆ ಅಷ್ಟು ಕಷ್ಟ ಉಂಟು, ಮೀನೆಲ್ಲ ತೆಗೆದು ಅದರಲ್ಲಿ ಹಾಕಿರುವಂಥ ಗಿಡವನ್ನೆಲ್ಲ ತೆಗೆದು ಅದರಲ್ಲಿ ಎಷ್ಟು ಒಂದು ಚಿಕ್ಕ ಟ್ಯಾಂಕ್, ಒಂದು ಇಷ್ಟೇ ಥರ ಟ್ಯಾಂಕ್ ನೋಡಿ ಕಪ್ಪು ಕಲರ್ ಬರ್ತದಲ್ವ, ಅಷ್ಟು ನೀರು ಬೇಕಾಗ್ತದೆ ಅದಕ್ಕೆ. ಅಷ್ಟು ಸಹ ಬೇಕಾಗ್ತದೆ. ನಾನು ನಿಮಗೆ ತೋರಿಸ್ತೇನೆ ಯಾವ ಟ್ಯಾಂಕಿ ಅಂತ ಹೇಳಿ. ಅಲ್ಲಿದೆ ಅಲ್ಲ ಗೈಸ್, ಸೊ ಆ ಟ್ಯಾಂಕಿ ಅಷ್ಟು ಸಹ ನೀರು ಬೇಕಾಗ್ತದೆ ನೋಡಿ. ನಾವು ಇನ್ನೊಂದು ಟ್ಯಾಂಕಿ ತರಿಸಿದ್ದೇವೆ, ಎಕ್ಸ್ಟ್ರಾ ಟ್ಯಾಂಕಿ ಒಂದು ತರಿಸಿದ್ದೇವೆ, ಅದು ದೊಡ್ಡ ಟ್ಯಾಂಕಿ. ಇದು ಅಷ್ಟು ಸಹ ನೀರು ಬೇಕಾಗ್ತದೆ ನಮ್ಮ ಈ ಫಿಶ್ ಪಾಂಡಿಗೆ ಅಂತೂ. ಹಾಗೆ ನೋಡಲಿಕ್ಕೆ ಮಾತ್ರ ಸಣ್ಣದು, ಬಟ್ ಅಗಲ ಉಂಟಲ್ಲ, ಹಾಗಾಗಿ ತುಂಬ ನೀರು ಬೇಕಾಗ್ತದೆ. ಆ್ಯಂಡ್ ನಾನು ಹಿಂದಿನ ವ್ಲಾಗಲ್ಲಿ ಏನು ಹೇಳಿದ್ದೆ, ಕಲ್ಲಂಗಡಿ ಗಿಡ ಅಂತ ಹೇಳಿಬಿಟ್ಟು, ಅದರಲ್ಲಿ ಒಂದು ಪುಟಾಣಿ ಕಲ್ಲಂಗಡಿ ಆಗಿದೆ, ತೋರಿಸುವಷ್ಟಕ್ಕೆ ಉಂಟು ಗೈಸ್. ಹಾಗಾಗಿ ನಿಮಗೆ ಸಹ ತೋರಿಸುವ ಅಂತ ಹೇಳಿ ಬನ್ನಿ ತೋರಿಸ್ತೇನೆ. ಇಲ್ಲಿ ಕಾಣ್ತಾ ಇರ್ಬೋದು ನನ್ನ ಬೆರಳಲ್ಲಿ ಉಂಟು ನೋಡಿ, ಇದು ಇದು ಕಲ್ಲಂಗಡಿ, ಆದರೆ ಹೂವೆಲ್ಲ ಆಗ್ತದೆ ನೋಡಿ, ಅಲ್ಲೆಲ್ಲ ಬಳ್ಳೆಲ್ಲ ಹೋಗಿದೆ. ಸೊ ಆದದ್ದೆಲ್ಲ ಇಷ್ಟವರೆಗೆ ಆದದ್ದೆಲ್ಲ ಬಿದ್ದಿದೆ, ಬಟ್ ಈಗ ಒಂದು ಹಾಗೆ ನಿಂತ್ಕೊಂಡುಂಟು. ಗೈಸ್, ಇಲ್ಲಿ ಒಂದು ಮರದಲ್ಲಿ ಒಂದು ಹುಳ ಅಂಟಿಕೊಂಡುಂಟು, ಬಟ್ ಅದು ಸತ್ತಿದೆ, ಆದರೂ ಸಹ ಅಷ್ಟು ಗಟ್ಟಿಯಾಗಿ ಅಂಟಿಕೊಂಡಿದೆ. ನಾನು ಅದನ್ನು ನಿಮಗೆ ಮುಟ್ಟಿ ಬೀಳಿಸಿ ತೋರಿಸ್ತೇನೆ. ಓಕೆ ನೋಡಿ
ನೋಡಿ ಗೈಸ್, ಅದು ಹೇಗೆ ಮರಕ್ಕೆ ಅಂಟಿಕೊಂಡಿದೆ ಅಂತ ಹೇಳಿ. ಸೊ ನಾನು ಅದನ್ನೊಂದು ಕಡ್ಡಿಯಿಂದ ಮುಟ್ಟಿ ತೋರಿಸ್ತೇನೆ, ನಿಮಗೆ ನಂಬಿಕೆ ಬರುತ್ತೆ ನೋಡಿ. ಸೊ ಕಡ್ಡಿಯಲ್ಲಿ ನೋಡಿ ಈ ಥರ ಮಾಡಿದ್ರೆ ಅಂಟಿ ಹೋಗಿದೆ. ಸೊ ಈಗ ಬಿತ್ತು ಕೆಳಗಡೆ ನೋಡಿ.
ನೋಡಿದ್ರಲ್ಲ ಗೈಸ್ ಹೇಗೆ ಉಂಟಾ ಹುಳ ಅಂತೇಳ್ಬಿಟ್ಟು ಬೀಳುದು. ನಾನು ಅದನ್ನು ಬೀಳಿಸೇ ಬಿಟ್ಟೆ, ಯಾಕಂತೇಳಿದರೆ ಅಂಟಿಕೊಂಡಿತ್ತು, ಅಷ್ಟು ಸ್ಟ್ರಾಂಗಾಗಿ ಅಂಟಿಕೊಂಡಿತ್ತು. ಸತ್ತೇ ಹೋಗಿದೆ ಆ ಹುಳ. ಓ, ಈ ಮರದಲ್ಲಿದ್ದದ್ದು. ಹಾಗೆ ನಮ್ಮ ಊರಿನಲ್ಲಿ ಒಂದು ಜಾತ್ರೆ ನಡೀತದೆ. ಸೊ ಪ್ರತಿ ವರ್ಷ ನಡೀತದೆ ಇದು ಮೇಯಲ್ಲಿ. ಸೊ ಹಾಗೆ ಅದನ್ನು ನಾನೇನು ತುಂಬ ಲಾಂಗಾಗಿ ಏನು ವೀಡಿಯೋ ಮಾಡಿಲ್ಲ, ಆಯಿತು, ಸ್ವಲ್ಪ ವೀಡಿಯೋ ಮಾಡಿದ್ದು. ಸೊ ಅದನ್ನು ಕೂಡ ನಾನು ನಿಮಗೆ ಈಗ ಹಾಕ್ತೇನೆ ಹಾಗೆ. ಸೊ ಅದನ್ನು ನೋಡ್ಕೊಂಬನ್ನಿ. ಸೊ ಗೈಸ್ ನೋಡಿದ್ರಲ್ಲ ಯಾವ ಥರ ಇತ್ತಂತ ಹೇಳಿ. ಸೊ ಹಾಗೆ ಮತ್ತು ನಿನ್ನೆ ನಮ್ಮಲ್ಲಿ ಮೂರು ಬ್ರಹ್ಮಕಮಲ ಅರಳಿದೆ, ನಮಗಂತೂ ಗೊತ್ತೇ ಇಲ್ಲ, ಹಾಳಾಗಿ ಹೋಗಿದೆ ನೋಡಿ. ಅದಕ್ಕಿಂತ ಮುಂಚೆಲ್ಲ ತುಂಬ ಬ್ರಹ್ಮಕಮಲ ಅರಳ್ತಿತ್ತು, ಬಟ್ ಅವಸ್ಥೆ ನಮಗೆ ಗೊತ್ತೇ ಇಲ್ಲ. ನಾವು ರಾತ್ರಿ ಹೊರಗಡೆ ಬ ಬಂದಿದ್ದೇವೆ, ಆದರೆ ನೋಡಲಿಲ್ಲ ಆಯಿತು. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗುವ. ಅಲ್ಲಿಯವರೆಗೆ take care, bye, thank you for watching.